ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಮುಂದೆ ಇದೆ iQOO Z ten R Lite five G mobile. ಬನ್ನಿ, ಇದನ್ನು ಅನ್ಬಾಕ್ಸಿಂಗ್ ಮಾಡಿ ಫುಲ್ಲು ಇದ್ರ ಬಗ್ಗೆ ರಿವ್ಯೂನ ನೋಡ್ತಾ ಹೋಗೋಣ ಯಾವ ರೀತಿ ಇದೆ ಅಂತ. ಈ ಬಾಕ್ಸ್ ಓಪನ್ ಮಾಡಾದ್ಮೇಲೆ ಒಂದು ಸ್ಮಾರ್ಟ್ಫೋನ್ ಇದೆ, ಅದೇ ಯೂಸರ್ ಮ್ಯಾನ್ಯಲ್ ಮತ್ತು ವಾರಂಟಿ ಕಾರ್ಡು. ಅದನ್ನು ಪಕ್ಕಕ್ಕೆ ಇಟ್ಟರೆ ಒಂದು ಬ್ಯಾಕ್ ಕವರ್ ಕೊಟ್ಟಿದ್ದಾರೆ. ಬ್ಯಾಕ್ ಕವರು ಪರವಾಗಿಲ್ಲ, ಚೆನ್ನಾಗೈತೆ ಅಂತಲೇ ಹೇಳ್ಬೋದು. ಮತ್ತು ಹದಿನೈದು ವ್ಯಾಟ್ಸಿಂದು ಒಂದು ಚಾರ್ಜರ್ನ ಕೊಟ್ಟಿದ್ದಾರೆ, ಪರವಾಗಿಲ್ಲ, ಅದು ಒಂದು ರೀತಿ ನೋಡೋದಕ್ಕೆ ಸ್ಟೈಲಿಶ್ ಆಗಿ ಚೆನ್ನಾಗಿದೆ. ಹದಿನೈದು ವ್ಯಾಟ್ಸ್ ಚಾರ್ಜರು ಇದು ಬಾಕ್ಸಲ್ಲೇ ಬರುತ್ತೆ. ಟೈಪ್ ಸಿ ಚಾರ್ಜರ್ ಕೇಬಲ್ ಕೊಟ್ಟಿದ್ದಾರೆ ಈ ಒಂದು ಬಾಕ್ಸಲ್ಲೇ ಇನ್ಬಿಲ್ಟಲ್ಲಿ. ಅದನ್ನು ಬಿಟ್ಟರೆ ಸಿಮ್ ಬಿಚ್ಚೋಕ್ಕೆ ಒಂದು ಸಿಮ್ ಪಿನ್ನ ಕೊಟ್ಟಿದ್ದಾರೆ. ಇಷ್ಟು ಈ ಬಾಕ್ಸಲ್ಲಿದೆ. ಇನ್ನು ಈ ಸ್ಮಾರ್ಟ್ಫೋನ್ ಬಗ್ಗೆ ನೋಡ್ತಾ ಹೋಗೋದಾದರೆ, ಇದರ ಫ್ಯೂಚರ್ಸ್ನ ತಿಳ್ಕೊಳ್ತಾ ಹೋಗೋದಾದರೆ, ಈ ಸ್ಮಾರ್ಟ್ಫೋನ್ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಕೇವಲ ಇನ್ನೂರ ಎರಡು ಗ್ರಾಮ್ ವೆಯ್ಟ್ ಮಾತ್ರ ಐತೆ ಈ smartphone. Eight point one nine M M thickness ಕೂಡ ಹೊಂದಿದೆ. ಮುಂದ್ಲಿಂಟ ನೋಡೋಕ್ಕೆ ಒಂದು ಪಂಚುವಲ್ ಕ್ಯಾಮ್ರಾ ಕೊಟ್ಟಿದ್ದಾರೆ. ಒಂಥರ ಅಟ್ರ್ಯಾಕ್ಟಿವಾಗಿ ಚೆನ್ನಾಗೈತೆ ಸ್ಕ್ರೀನು ನೋಡೋದಕ್ಕೆ, ತುಂಬಾ ಅಟ್ರ್ಯಾಕ್ಟಿವಾಗಿ ಕಾಣುತ್ತೆ ಈ ಒಂದು ಫೋನು. ಮತ್ತು ಬ್ಯಾಕಲ್ಲಿ ಪ್ಲಾಸ್ಟಿಕ್ ಡಿಸೈನ್ನ ಕೊಟ್ಟಿದ್ದಾರೆ, ಟ್ರಕ್ಷರ್ ಡಿಸೈನ್ನ ಚೆನ್ನಾಗೈತೆ. ಈ ಫೋನ್ ಪ್ರೈಸ್ ಬಂದು ಬರೀ ಹತ್ತು ಸಾವಿರ ಮಾತ್ರ, ಆರಾಮಾಗಿ ತೊಗೊಬೋದು. ಎರಡು ಕ್ಯಾಮ್ರಾ ಕೊಟ್ಟಿದ್ದಾರೆ, ಒಂದು ಫ್ಲ್ಯಾಶ್ ಲೈಟ್ ಕೂಡ ಕೊಟ್ಟಿದ್ದಾರೆ. ಕೈಯಲ್ಲಿ ಇಟ್ಕೊಳ್ಳೋದಕ್ಕೂ ಒಳ್ಳೆ ಫೀಲ್ ಆಗುತ್ತೆ, ನೋಡೋದಕ್ಕೆ ಪರವಾಗಿಲ್ಲ, ಚೆನ್ನಾಗೈತೆ. ಮತ್ತು ಈ ಫೋನ್ಗೆ ಹೆಡ್ಫೋನ್ ಜಾಕ್ ಸಹ ಕೊಟ್ಟಿದ್ದಾರೆ. ಮತ್ತು ಡೆಡಿಕೇಟೆಡ್ ಎಸ್ ಡಿ ಕಾರ್ಡ್ ಹಾಕೋಂಥ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. I P sixty four water and dust rating ಕೂಡ ಕೊಟ್ಟಿದ್ದಾರೆ. ಆ್ಯಂಟಿ ಫಾಲ್ ಸರ್ಟಿಫಿಕೇಷನ್ ಕೂಡ ಕೊಟ್ಟಿದ್ದಾರೆ. ಮತ್ತು ಶಾಕ್ ರೆಸಿಸ್ಟೆಂಟ್ ರೇಟಿಂಗ್ ಕೂಡ ಕೊಟ್ಟಿದ್ದಾರೆ. ಎರಡು ಕಲರಲ್ಲಿ, ಗ್ರೀನ್ ಕಲರ್ ಮತ್ತು ಇದೊಂದು ಕಲರಲ್ಲಿ ಲಾಂಚ್ ಆಗಿದೆ ಈ ಒಂದು ಫೋನ್. ಈ ಪ್ರೈಸ್ ರೇಂಜಿಗೆ ಚೆನ್ನಾಗೈತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಸಿಕ್ಸ್ ಪಾಯಿಂಟ್ ಸೆವೆನ್ ಫೋರ್ ಇಂಚಸ್ದು ಎಚ್ ಡಿ ಪ್ಲಸ್ ಡಿಸ್ಪ್ಲೇನ ಕೊಟ್ಟಿದ್ದಾರೆ. ಇದರಲ್ಲಿ ನೋಡಿಕೊಂಡ್ರೆ ಇನ್ನು I ninety ಅವರ್ಸ್ದು ರಿಫ್ರೆಶ್ ರೇಟ್ ಕೂಡ ಕೊಟ್ಟಿದ್ದಾರೆ ಈ ಒಂದು ಫೋನಲ್ಲಿ. ನೋಡೋದಕ್ಕೆ ಚೆನ್ನಾಗೇ ಕಾಣುತ್ತೆ, ಅಟ್ರಾಕ್ಟಿವ್ ಆಗಿ. ಫಿಲಮ್ ಸಹ ಆರಾಮಾಗಿ ಚೆನ್ನಾಗೇ ನೋಡ್ಬೋದು. ಸಾವಿರ ನಿಟ್ಸ್ ಬ್ರೈಟ್ನೆಸ್ ಕೂಡ ಕೊಟ್ಟಿದ್ದಾರೆ. ಬಿಸಿಲಿಗೆ ಹೋದರೂ ಒಂದು ರೇಂಜಿಗೆ ಬ್ರೈಟಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲಿ ಡಿಸ್ಪ್ಲೇದು ಬ್ರೈಟ್ನೆಸ್ ಚೆನ್ನಾಗೇ ಕೊಟ್ಟಿದ್ದಾರೆ. ನೀವು ಗೇಮಿಂಗ್ ಆಡಿದ್ರು ಸಹ ಏನು ಸ್ವಲ್ಪ ಲ್ಯಾಗ್ ಅನಿಸುತ್ತೆ ಅಲ್ಟ್ರಾ ಇಕ್ಕೊಂಡು ಆಡಿದ್ರೆ, ಮಿಕ್ಕಂತೆ ಚೆನ್ನಾಗೈತೆ ಗೇಮ್ ಆಡೋದಕ್ಕೂ ಫೋನ್ ಯೂಸ್ ಮಾಡ್ಕೊಬೋದು. ಇನ್ನು four G B, six G B, eight G B ಸ್ಟೋರೇಜಲ್ಲಿ ಸಹ ಮೂರು ವೇರಿಯಂಟಲ್ಲಿ ಐತೆ. ಎಕ್ಸ್ಟೆಂಡಬಲ್ ರಾಮ್ ಕೊಟ್ಟಿದ್ದಾರೆ. ಮೆಮೊರಿ ಕಾರ್ಡ್ ಕೂಡ ಹಾಕೊಬೋದು ಇದರಲ್ಲಿ. L P D D R four X ರ್ಯಾಮ್ನ ಕೊಟ್ಟಿದ್ದಾರೆ ಈ ಒಂದು ಫೋನಲ್ಲಿ. U F S two point two ಕೊಟ್ಟಿದ್ದಾರೆ. ವೈಫೈ ಮೀಡಿಯಾಟೆಕ್ ಡೈಮೆನ್ಸಿಟಿ ಆರು ಸಾವಿರದ ಮುನ್ನೂರು ಕೊಟ್ಟಿದ್ದಾರೆ ಈ ಒಂದು ಫೋನಲ್ಲಿ. Four lakh plus AnTuTu score ಕೂಡ ಕೊಟ್ಟಿದ್ದಾರೆ ಈ ಒಂದು ಸ್ಮಾರ್ಟ್ಫೋನಲ್ಲಿ. ಅದರಿಂದ ಗೇಮ್ನ ಪರವಾಗಿಲ್ಲ, ಒಂದು ರೇಂಜಿಗೆ ಸ್ವಲ್ಪ ಲ್ಯಾಗ್ ಆಗುತ್ತೆ, ಆದರೂ ಆಡ್ಬೋದು ಒಂದು ರೇಂಜಿಗೆ ಈ ಫೋನಲ್ಲೂ ಗೇಮ್ನ. ಹತ್ತು ಸಾವಿರ ರೇಂಜಿಗೆ ತೊಗೊಬೋದು ಫೋನ್. ಮತ್ತು ಕ್ಯಾಮ್ರಾಗೆ ಬಂದರೆ fifty M P main camera ಕೊಟ್ಟಿದ್ದಾರೆ. ಅದಾದಮೇಲೆ two M P second camera ಕೊಟ್ಟಿದ್ದಾರೆ. ಅಷ್ಟಾದಮೇಲೆ ಸೈಡ್ ಫಿಂಗರ್ ಪ್ರಿಂಟ್ ಕೊಟ್ಟಿದ್ದಾರೆ. ಮತ್ತು ಫೇಸ್ ಲಾಕ್ ಕೂಡ ಕೊಟ್ಟಿದ್ದಾರೆ ಈ ಒಂದು ಫೋನಲ್ಲಿ. ನೋಡೋದಕ್ಕೆ ಈ ಫೋನ್ ತುಂಬ ಚೆನ್ನಾಗಿ ಕಾಣುತ್ತೆ ಇನ್ಲಿಂಟ ಕಲರ್ ಮತ್ತು ಡಿಸೈನಲ್ಲಿ. ಆರು ಸಾವಿರ ಎಮ್ ಎಚ್ ಬ್ಯಾಟ್ರಿ ಕೆಪಾಸಿಟಿ ಕೊಟ್ಟಿದ್ದಾರೆ. ಹದಿನೈದು ವ್ಯಾಟ್ಸ್ ಫಾಸ್ಟ್ ಚಾರ್ಜರ್ ಕೂಡ ಕೊಟ್ಟಿದ್ದಾರೆ ಈ ಒಂದು ಫೋನಲ್ಲಿ.
ಐದು ವರ್ಷ ಬ್ಯಾಟ್ರಿ ಹೆಲ್ತ್ ಬರುತ್ತೆ ಅಂತ ಕೂಡ ಹೇಳಿದ್ದಾರೆ. ಆರಾಮಾಗಿ ನೀವೊಂದು ಈ ಫೋನ್ನ ಯೂಸ್ ಮಾಡ್ಬೋದು. Android fifteen O S update ಕೂಡ ಕೊಟ್ಟಿದ್ದಾರೆ. ಆರಾಮಾಗಿ ಒಳ್ಳೆ ಅಪ್ಡೇಟ್ನೇ ಕೊಟ್ಟಿದ್ದಾರೆ ಈ ಈ ಸೀಸನ್ದು. ಮತ್ತು ಯೂಸ್ ಮಾಡೋದು ಕೆಲವೊಂದು ಆ್ಯಪ್ಸ್ಗಳಿದ್ದಾವೆ, ಅನ್ಇನ್ಸ್ಟಾಲ್ ಮಾಡ್ಕೊಳ್ಳಿ ಬೇಡ ಅಂದಿದ್ದೆಲ್ಲ. ಸ್ನ್ಯಾಪ್ಚಾಟು, ಫೇಸ್ಬುಕ್ಕು, ಫಾಸ್ಟೇ ಅಂತ ನಿಮಗೆ ಬೇಕಾಗಿದ್ದರೆ ಇಕ್ಕೊಳ್ಳಿ, ಪರವಾಗಿಲ್ಲ. ಈ ಪ್ರೈಸ್ ರೇಂಜಿಗೆ ಒಂದು ಒಳ್ಳೆ ಫೋನ್ ಆಗ್ಬೋದು ಅಂತಲೇ ಹೇಳ್ಬೋದು. ಚೆನ್ನಾಗೈತೆ. ಮೂರು ವರ್ಷ ಸೆಕ್ಯೂರಿಟಿ ಅಪ್ಡೇಟ್ನ ಕೊಟ್ಟಿದ್ದಾರೆ ಈ ಒಂದು ಫೋನಲ್ಲಿ. ಇದರಲ್ಲಿ A I eraser, A I photo enhance, A I document mode ಅಂತ ಎ ಐ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಆರಾಮಾಗಿ ನೀವು ಸಾಕು ಫೋನ್ ಹತ್ತು ಸಾವಿರ ರೇಂಜಿಗೆ ಕೊಟ್ಟಿದ್ದಾರೆ. ಇದರಲ್ಲಿ ಎರಡು ಸ್ಪೀಕರ್ನ ಕೊಟ್ಟಿದ್ದಾರೆ, ನ್ಯಾನೋ ಸ್ಪೀಕರ್ ಮೇಲ್ಗಡೆ, ಅದರಿಂದ ಕ್ಲಿಯರಾಗಿ ಕೇಳಿಸುತ್ತೆ ಅಂತಲೇ ಹೇಳ್ಬೋದು. ವೈಫೈ ಕನೆಕ್ಟಿವಿಟಿ ಫೈನ ಕೊಟ್ಟಿದ್ದಾರೆ, ಬ್ಲೂಟೂತ್ ಕನೆಕ್ಟಿವಿಟಿ ಫೈವ್ ಪಾಯಿಂಟ್ ಫೋರ್ನ ಕೊಟ್ಟಿದ್ದಾರೆ. ಈ ಫೋನ್ ನೋಡೋದಕ್ಕೆ ಹಿಂದಿಂಟ ಚೆನ್ನಾಗೇ ಕಾಣುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಯಾವ ಫೋನ್ನ ರಿವ್ಯೂ ಮಾಡೋಣ ಅಂತ ಕಮೆಂಟ್ ಮಾಡಿ. ಮತ್ತು ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಹತ್ತು ಸಾವಿರಕ್ಕೊಂದು ಒಳ್ಳೆ ಫೋನ್ ಆಗುತ್ತೆ ನಿಮ್ಮ ಪ್ರೈಸ್ ರೇಂಜಿಗೆ ತಗೊಳ್ಳಿ. ಇಷ್ಟೊತ್ತವರೆಗೂ ತಾಳ್ಮೆಯಿಂದ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮುಂದೆ ಇದೇ ರೀತಿ ವೀಡಿಯೋಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ. ಹೆಚ್ಚಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ.